ಎಲ್ರಿಗೂ ನಮಸ್ಕಾರ. ನಾನು ಬಂದ್ಬಿಟ್ಟು ಒಂದು ಸ್ಥಳೀಯವಾಗಿ ಸಿಗುವಂತಹ ಒಂದು ಸಾಮಗ್ರಿಗಳಿಂದ ನಾವು ಏನೆಲ್ಲ ಮಕ್ಕಳಿಗೆ ನಾವು ಆಕಾರ ಮಾಡಬಹುದು, ಏನೆಲ್ಲ ನಾವು ಚಟುವಟಿಕೆ ಮಾಡಲು ನಾವು ಇದು ಮಾ ಸಹಾಯ ಆಗ್ಬಹುದು ಮಕ್ಕಳಿಗೆ ಅನ್ನುವಂಥದ್ದು ನಾನು ತಗೊಂಡು ಬಂದಿದ್ದೀನಿ. ಸೊ ಸ್ಥಳೀಯವಾಗಿ ನಮಗೆ ಏನಪ್ಪ ಅಂದರೆ ಒಂದು ರಟ್ಟುಗಳು ಸಿಗ್ತವೆ, ಸ್ಥಳೀಯವಾಗಿ ಸಿಗ್ತವೆ ಕಾಮನ್ನಾಗಿ. ಆ ಒಂದು ರಟ್ಟುಗಳಿಂದ ನಾವು ಈ ಥರ ಆಕಾರಗಳನ್ನು ನಾವು ಮಾಡ್ಕೋಬೋದು. ಈ ಥರ ನಾವೆಲ್ಲ ಆಕಾರಗಳನ್ನು ಮಾಡಿ ಇದ್ರ ಮೇಲೆ ನಾವು ಏನೆಲ್ಲ ಮಾಡಬಹುದು ಅಂತ ನಾನು ಹೇಳ್ಕೊಡ್ತೀನಿ. ಒಂದು ಕಡೆ ಮಕ್ಕಳಿಗೆ ಆಕಾರದ ಪರಿಚಯನೂ ಕೂಡ ಆಗ್ತದೆ. ಆಮೇಲೆ ಅದರ ಜೊತೆಗೆ ಮನೆ ನಮ್ಮ ಏರಿಯಾಗಳಲ್ಲಿ ಟೇಲರ್ ಇರ್ತಾರೆ. ಟೇಲರ್ ಇದು ಅವ್ರ ಕಡೆಯಿಂದ ಖಾಲಿ ಇರ್ತಕ್ಕಂಥ ರೀಲ್ಸ್ಗಳನ್ನು ತಗೊಂಡು ನಾವು ಈ ಥರ ಎಲ್ಲ ನಾವು ಅಂಟಿಸಿ ಅಂಟಿಸಿ ಮಕ್ಕಳಿಗೆ ನಾವು ಏನು ಮಾಡೋದು, ಪೋಣಿಸಲು ನಾವು ಕೊಟ್ಟರೆ ಮಕ್ಕಳು ಕೂಡ ತುಂಬ ಖುಷಿಯಾಗಿ ಏನಪ್ಪ ಅಂದರೆ ಈ ಒಂದು ಚಟುವಟಿಕೆಯಲ್ಲಿ ಭಾಗವಹಿಸ್ತಾರೆ. ಯಾಕಂದರೆ ಮಕ್ಕಳು ನಮ್ಮ ಮಕ್ಕಳೆಲ್ಲ ಮಾಡ್ತಾರೆ. ಅದಕ್ಕೆ ನೀವು ಕೂಡ ಇದು ಮಾಡಬೇಕು, ಮಕ್ಕಳಲ್ಲಿ ಒಳ್ಳೆಯ ಒಂದು ಅಭಿವೃದ್ಧಿಯನ್ನು ಕಾಣಬಹುದು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದು ಇದು ನಾ ಈ ಥರ ಇದು ಒಂದು ಆಕಾರದ ಪರಿಚಯನೂ ಕೂಡ ಆಗ್ತದೆ. ಅದರ ಜೊತೆಗೆ ಏನಪ್ಪ ಅಂದರೆ ನಾವು ಮಕ್ಕಳಿಗೆ ನಾವು ಈ ಥರ ನಾವು ಪೋಣಿಗೆ ಪೋಣಿಸಲು ಹೇಳಬಹುದು. ದಾರವನ್ನು ಕೊಟ್ಟರೆ ಮಕ್ಕಳು ಸಾ ಸುಲಭವಾಗಿ ಈ ಥರ ಈ ಥರ ಏನಪ್ಪ ಅಂದರೆ ಈ ಥರ ಪೋಣಿಸ್ತಾರೆ. ಹೌದು ಮಕ್ಕಳೇ, ಈ ಥರ ಮಾಡ್ತೀರಲ್ಲ ನೀವು? ಮಾಡ್ತೀರಲ್ಲ? ಈ ಥರ ಎಲ್ಲ ನಾವು ಮಕ್ಕಳಿಗೆ ಮಾಡಲಿಕ್ಕೆ ಕೊಡ್ತೀವಿ. ಈ ಥರ ಈ ಥರ ಬಂದ್ಬಿಟ್ಟು ತುಂಬ ಸುಂದರವಾಗಿ ಮಕ್ಕಳು ಆಟವನ್ನು ಆಡ್ತಾರೆ. ಇದರಲ್ಲಿ ಆಕಾರದ ಪರಿಚಯ ಆಗ್ತದೆ, ಇದು ಒಂದು ಆಟನೂ ಕೂಡ ಆಗ್ತದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ. ಸೊ ನೀವು ಕೂಡ ನಿಮ್ಮ ಕೇಂದ್ರದಲ್ಲಿ ಈ ಥರ ಸ್ಥಳೀಯವಾಗಿ ಸಿಗುವಂಥ ಒಂದು ಸಾಮಗ್ರಿಗಳಿಂದ ಇದು ಮಾಡಿ ಅಂತ ನಾನು ಸಹಾಯ ಆಗುತ್ತೆ ಅಂತ ತಮ್ಮಲ್ಲಿ ನಾನು ಕೇಳ್ಕೊಳ್ತಿದ್ದೀನಿ. ಸೊ ಇನ್ನೂ ಒಂದು ನಾನು ಆಕಾರಗಳ ಬಗ್ಗೆನೇ ನಾನು ಹೇಳ್ತೀನಿ, ಅದು ನಾನು ನೆಕ್ಸ್ಟ್ ಮತ್ತೆ ವಿಡಿಯೋ ಮಾಡಿ ಹಾಕ್ತೀನಂತೆ. ಸೊ ಇದನ್ನು ಉಪಯೋಗ ಮಾಡ್ಕೊಳ್ಳಿ, ತುಂಬ ಸುಂದರವಾಗಿದೆ ಅಂತ ಹೇಳ್ಬೋದು. ನಮಸ್ಕಾರ.